ಶಿಡ್ಲಘಟ್ಟ ತಾಲೂಕಿನ ಸಾದಲಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಹನ್ನೆರಡು ಸ್ಥಾನಗಳ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತರು ಎರಡು ಸ್ಥಾನ ಹಾಗೂ ಜೆಡಿಎಸ್ ಬೆಂಬಲಿತ ತಂಡ ಹತ್ತು ಸ್ಥಾನ ಸದಸ್ಯರು ಪಡೆದು ಜೆಡಿಎಸ್ ತಂಡ ಜಯಭೇರಿ ಸಾರಿಸಿದೆ. ಠೇವಣಿದಾರರ ಕ್ಷೇತ್ರದಿಂದ ನಂಜಪ್ಪ ಕೆವಿ, ಸಾಮಾನ್ಯ ಕ್ಷೇತ್ರದಿಂದ Ashwathappa C, Thyagaraj R, Umashankar K, Krishnappa D A ಆಯ್ಕೆಯಾಗಿದ್ದಾರೆ. ಹಿಂದುಳಿದ ವರ್ಗ ಪ್ರವರ್ಗದ ಎ ಮೀಸಲು ಸ್ಥಾನದಿಂದ ವೆಂಕಟೇಶ್, ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸ್ಥಾನದಿಂದ ಕೃಷ್ಣಾರೆಡ್ಡಿ, ಪರಿಶಿಷ್ಟ ಜಾತಿ ಮೀಸಲು ತಂಡದಿಂದ ನರಸಿಂಹಮೂರ್ತಿ, ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಅಶ್ವತ್ಥನಾರಾಯಣ ಎಸ್ ಎಂ, ಮಹಿಳಾ ಮೀಸಲು ಸ್ಥಾನದಿಂದ ಮಂಜುಳಮ್ಮ ಸುಬ್ರತ್ನಮ್ಮ ಆಯ್ಕೆಯಾಗಿದ್ದಾರೆ.
ಹಿರಗಪ್ಪನಹಳ್ಳಿ ದೇವಗನಹಳ್ಳಿ ಪಂಚಾಯತ್ಗೆ ಸೇರಿರ್ತಕ್ಕಂಥವ್ರು ನಾನು. ಇವತ್ತು ಒಂದು ಸಾದಲಿ V S S Sadali V S S ಬ್ಯಾಂಕ್ಗೆ ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಅಭ್ಯರ್ಥಿಗಳು ಉಮೇದುವಾರಿಕೆಯನ್ನು ಚುನಾವಣೆ ನಡೆದಿದ್ದು, ಇವತ್ತು ಹನ್ನೆರಡು ಜನ ನಿರ್ದೇಶಕರಲ್ಲಿ ಹತ್ತು ಜನ ನಮ್ಮ ಜೆ ಡಿ ಎಸ್ ಪಾರ್ಟಿಯಿಂದ ಗೆದ್ದಿರುವುದಕ್ಕೆ ನಮ್ಮೆಲ್ಲರಿಗೂ ಎರಡು ಪಂಚಾಯತಿಯಿಂದ ತುಂಬ ಸಂತೋಷದ ವಿಚ ವಿಷಯ ಅಂತ ಹೇಳ್ತಾ, ಈ ಒಂದು ಕೈ ಬಲಪಡಬೇಕಾದ್ರೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಬಿ ಎನ್ ರವಿಕುಮಾರ್ ಅಣ್ಣ ಅವ್ರನ್ನ ಕೈ ಬಲಪಡಿಸುತ್ತಾ ಮುಂದಿನ ದಿನಗಳಲ್ಲಿ ಈ ಒಂದು ಜೆ ಡಿ ಎಸ್ ಕ್ಷೇತ್ರದ ನಮ್ಮ ಏನು ಅಂತ ತೋರಿಸ್ಕೊಳ್ಳೋದಕ್ಕೆ ಒಂದು ನಿದರ್ಶನ ಮುಂದೆ ಬರ್ತಕ್ಕಂಥ ನಮ್ಮ ಪಂಚಾಯತಿ ದೇವಗನಹಳ್ಳಿ ಮತ್ತು ಸಾದಲಿ ಪಂಚಾಯತಿಗೆ ಶುಭ ಸಂಕೇತ ಅಂತ ತಿಳಿಸುತ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಈ ಒಂದು ನಾನು ಮನವಿ ಮಾಡ್ತಾ ಇದ್ದೀನಿ.
ಹೆಸರು ಆಂಜನಪ್ಪ ಅಂತ, ಸಾದಲಿ ಪಂಚಾಯತ್ ಜೆ ಡಿ ಎಸ್ ಮುಖಂಡರು. ಏನು ಇವತ್ತು ನಡೆದಂಥ ವಿ ಎಸ್ ಎಸ್ ಅಂದರೆ ವ್ಯವಸಾಯ ಸೇವಾ ಸಹಕಾರ ಸಂಘ ಪ್ರತಿನಿಧಿಗಳಾಗಿ ಕಂಟೆಸ್ಟ್ ಮಾಡಿದ್ವಿ. ಏನು ನಮ್ಮ ಇವತ್ತು ತಾ ಈ ಭಾಗದ ಒಂದು ಸ್ವಾಭಿಮಾನಿ ಕಾರ್ಯಕರ್ತರೆಲ್ಲ ಸೇರಿ ಒಂದು ಒಗ್ಗಟ್ಟಿನಿಂದ ಈ ಒಂದು ಎಲೆಕ್ಷನನ್ನು ಸಂಪೂರ್ಣವಾಗಿ ಗೆದ್ದಿ ಒಂದು ಹತ್ತು ಮೆಂಬರ್ಸ್ ಗೆಲ್ಲಿಸ್ಕೊಂಡಿರ್ತೀವಿ. ನಮ್ಮ ಏನು ಇವತ್ತು ನಮ್ಮ ಅಭಿವೃದ್ಧಿಯ ಅಧಿಕಾರ ಆದಂಥ ನಮ್ಮ ಪ್ರವೀಣನವರ ಒಂದು ನಾಯಕತ್ವದಲ್ಲಿ ಏನು ಈ ತಾಲೂಕಿನ ಎಲ್ಲ ಒಂದು ಸ್ವಾಭಿಮಾನಿ ಮತದಾರರು ಇವತ್ತು ಒಂದು ಒಗ್ಗಟ್ಟಿನಿಂದ ನಾವು ಏನು ಹನ್ನೆರಡು ಜನಕ್ಕೆ ನಡೆದಂಥ ಪ್ರತಿನಿಧಿಗಳ ಒಂದು ಎಲೆಕ್ಷನ್ ಅಲ್ಲಿ ಹತ್ತು ಜನ ಜೆ ಡಿ ಎಸ್ ಕಾರ್ಯ ಜೆ ಡಿ ಎಸ್ ಒಂದು ಸದಸ್ಯರನ್ನು ನಾವು ಗೆಲ್ಲಿಸಿರುತ್ತೇವೆ. ಎಲ್ಲ ಕಾರ್ಯಕರ್ತರು ಈ ಭಾಗ ಎರಡು ಪಂಚಾಯಿತಿಯ ಸಾದಲಿ ಹಾಗೂ ಎಸ್ ದೇವರಹಳ್ಳಿ ಪಂಚಾಯತ್ ಎರಡು ಕಾರ್ಯಕರ್ತರು ತುಂಬಾ ಶ್ರಮದಿಂದ ಸ್ವಾಭಿಮಾನದಿಂದ ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ನಮ್ಮೆಲ್ಲ ನಾಯಕರಾದಂಥ ಈ ಈ ಭಾಗದಲ್ಲಿ ಅನೇಕ ಮುಖಂಡರ ಒಂದು ನಾಯಕತ್ವದಲ್ಲಿ ನಾವೆಲ್ಲರೂ J D S J D S ಪಕ್ಷದ ಮೊಟ್ಟ ಮೊದಲನೆಯದಾಗಿ ಜೆ ಡಿ ಎಸ್ ಪಕ್ಷವನ್ನು ನಮ್ಮ ವಿ ಎಸ್ ಎಸ್ ಬ್ಯಾಂಕಿನ ಸಿ ಎಸ್ ಎಸ್ ಬ್ಯಾಂಕಲ್ಲಿ ಗೆದ್ದಿರ್ತೇವೆ. ಏನು ಇವತ್ತು ನಮ್ಮ ಶಾಸಕರಾದಂಥ ರವೀಣನವರು ಅನೇಕ ಅಭಿವೃದ್ಧಿಗಳು ಇವತ್ತು ಮಾಡಿ ಈ ತಾಲೂಕಿನ ಒಂದು ಅಭಿವೃದ್ಧಿ ಮುಂಚೂಣಿಯಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಏನು ಬಂದಿರೋಂತಕ್ಕಂಥ ಸ್ವ ಅನೇಕ ಒಂದು ನಾಯಕರು ಬಂದಿದ್ದಾರೆ. ಅವರೆಲ್ಲ ಈ ಒಂದು ಸ್ವಾಭಿಮಾನವನ್ನು ಸ್ವಾ ಬದಿಗೊತ್ತಿ ನಾವಿವತ್ತು ಅವ್ರಿಗೆ ಓಟ್ ಹಾಕ್ಬೇಕಂತ ಪರಿಸ್ಥಿತಿ ನಾವಿಲ್ಲ. ನಾವೆಲ್ಲ ಸ್ವಾಭಿಮಾನಿಗಳು. ನಾವೆಲ್ಲ ಎಲ್ಲ ತಾಲೂಕಿನ ಒಂದು ಜೆ ಡಿ ಎಸ್ ಕಾರ್ಯಕರ್ತರು ಇವತ್ತು ಈ ದಿನ ನಾವೆಲ್ಲರೂ ಮುಂದೆ ಬರುವಂತಹ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಸಹ ನಮ್ಮ ರವೀಣನವರು ಅತ್ಯಧಿಕ ಮತಗಳಿಂದ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತೇಳಿ ನಾವಿವತ್ತು ಶಪಥ ಮಾಡ್ತಾ ಇದ್ದೀವಿ.
ಚುನಾವಣೆ ಇಂದು ನಡೆದಿತ್ತು. ಸಾದಲಿ ಮತ್ತು ದೇವಗಾನಹಳ್ಳಿ ಪಂಚಾಯತಿ ಎರಡೂ ಪಂಚಾಯತಿಯಿಂದ ಇವತ್ತು ಜೆ ಡಿ ಎಸ್ ಕಾರ್ಯಕರ್ತರಿಂದ ಜೆ ಡಿ ಎಸ್ ಕಾರ್ಯಕರ್ತರಿಂದ ಇವತ್ತು ಎಲ್ಲ ಹತ್ತು ಸದಸ್ಯರು ನಾವು ಆಯ್ಕೆ ಆಗಿರೋದ್ರಿಂದ ಈ ಹತ್ತು ಜನ ಅವ್ರಿಗೆ ಋಣಿಯಾಗಿರ್ತೀವಿ. ಹಾಗೂ ಏ ನಮ್ಮ ನಾಯಕರಾದ ರವೀಣ್ಣನಿಗೆ ಅವ್ರು ಅವ್ರು ಬಲಪಡಿಸ್ಬೇಕು ಅಂತ ನಾವು ಬಲಪಡಿಸ್ತೀವಿ ಅಂತ ಈ ಮುಖ ಮೂಲಕ ನಿಮ್ಮ ಎಲ್ಲರೂ ಜೆ ಡಿ ಎಸ್ ಕಾರ್ಯಕರ್ತರಿಂದ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಈ ಬ್ಯಾಂಕನ್ನ ಇಡೀ ಡಿಸ್ಟಿಕ್ಕಲ್ಲಿ ನಾವು ಒಂದು ಮಾದರಿಯಾಗಿ ತಗೊಂಡು ಹೋಗ್ತೀವಿ ಅಂತ ಒಂದು ಹೇಳ್ತೀವಿ. ಈ ಒಂದು ಮಾದರಿಯಾಗಿ ತಗೊಂಡೋಗಿ ಎಲ್ಲರಿಗೂ ತೋರಿಸ್ತೀವಿ, ಇದು ಜೆ ಡಿ ಎಸ್ ಪಕ್ಷದ ಒಂದು ಗೆಲುವು ಅಂತ ನಾನು ಹೇಳ್ತೀನಿ. ಸಿದ್ಧಾಂತ.
ಸಂಘದಿಂದ ಸುಮಾರು ಇವತ್ತಿನ ದಿವಸ ಏನು ಇಪ್ಪತ್ತ್ಮೂರು ಹನ್ನೊಂದು ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಮ್ಮ ಸಾದ್ಲಿ ಪಂಚಾಯಿತಿ ಹಾಗೂ ದೇವಗಾನಪಳ್ಳಿ ಪಂಚಾಯಿತಿಯಿಂದ ನಾವು ಏನು ಹನ್ನೆರಡು ಜನ ಅಭ್ಯರ್ಥಿಗಳು ನಿಂತಿದ್ವೋ ಅದರ ಪರವಾಗಿ ಹತ್ತು ಜನ ಇವತ್ತು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಿಂದ ನಾವು ಹತ್ತು ಜನ ಜೈಬೇರಿ ಆಗಿದ್ದೀವಿ. ಇದಕ್ಕೆ ಮೂಲ ಕಾರಣಕರ್ತರು ನಮ್ಮ ಹಿರಿಯ ಮುಖಂಡರಾದ ನಮ್ಮ ನರಸಿಂಹರೆಡ್ಡಿಯವರು ಹಾಗೂ ನಮ್ಮ ಅಶ್ವಥ್ ನಾರಾಯಣ ರೆಡ್ಡಿ ಅವರು ಹಾಗೂ ಆವಲ್ ರೆಡ್ಡಿ ಅವರು, ತ್ಯಾಗರಾಜಣ್ಣನವರು, ಇವರೆಲ್ಲರೂ ಸೇರಿ ನಮ್ಮ ಕಾರ್ಯಕರ್ತರು ಇವತ್ತೇನು ಪ್ರತಿಯೊಂದು ಹಂತದಲ್ಲೂ ಸಹ ಹಿರಿಯರು ಕಿರಿಯರು ಎಲ್ಲರೂ ನಮ್ಮ ಸಹಕಾರ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀಯುತ ಬಿ ಎನ್ ರವಿಕುಮಾರ ನೇತೃತ್ವದಲ್ಲಿ ನಾವು ಅವರ ಹನ್ನೆರಡು ಜನರಲ್ಲಿ ಹತ್ತು ಜನ ಜೈಬೇರಿ ಬಾರಿಸಿದ್ದೀವಿ. ಅದರಿಂದ ನಾವು ಮುಂದೆ ಈ ಸಹಕಾರ ಸಂಘ ಉತ್ತಮ ಮಟ್ಟದಲ್ಲಿ ತಗೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಲೀಡರ್ಸ್ಗೂ ನನಗೆ ಜನತಾದಳದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಶಾಸಕ ರವಿಕುಮಾರ್ ಅವರಿಗೆ, ಜೆಡಿಎಸ್ ಪಾರ್ಟಿಗೆ.